ತಮ್ಮ ನೋವು ಏನಿದೆ, ತಮ್ಮ ಕೂಗು ಏನಿದೆ, ಅದನ್ನ ಪ್ರಾಮಾಣಿಕವಾಗಿ ಎಲ್ಲಿಗೆ ಮುಟ್ಟಿಸ್ಬೇಕೋ ಅಲ್ಲಿಗೆ ಮುಟ್ಟಿಸ್ತಕ್ಕಂಥದ್ದಕ್ಕೆ ನಾವು ನಿಮ್ ಜೊತೆ ಇರ್ತೀವಿ ಅನ್ನೋಂಥದ್ದನ್ನ ಮೊದಲನೇದಾಗಿ ನಾನು ಭರವಸೆಯನ್ನ ಕೊಡ್ತೀನಿ. ಅದ್ರ ಜೊತೆಗೆ ನಾನು ಒಬ್ಬ ರಾಜ್ಯಸಭಾ ಸದಸ್ಯ ಆಗಿ ಇಲ್ಲಿ ಬಂದಿಲ್ಲ. ನಮ್ಮೆಲ್ಲ ಸ್ನೇಹಿತರು, ನಮ್ಮೆಲ್ಲ ರೈತ ಬಂಧುಗಳು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ರಾಜ್ಯಸಭಾ ಸದಸ್ಯ ಆಗೋಕ್ಕಿಂತ ಮೊದಲು ಕೂಡ ನಿಮ್ಮೆಲ್ಲರ ಜೊತೆ ಹೋರಾಟದ ನಾನು ಕುಂತಾವದೇನೆ. ನಮ್ ಸುಹಾಸನ ಅವ್ರಿಗೆ ಗೊತ್ತದ, ನಾವು ಹೋರಾಟ ಇಲ್ದಾಗೂ ಕೂಡ ಬಹಳಷ್ಟು ಸಲ ಏನ್ ಆಗ್ಬೇಕಂತ ಹೇಳಿ ನಾವು ಚರ್ಚೆ ಮಾಡ್ತಾ ಇರ್ತೀವಿ. ಕೇವಲ ಹೋರಾಟದಾಗ ಅಷ್ಟೇ ನಾವು ಸೇರಿಲ್ಲ, ಉಳಿದಂತ ಸಂದರ್ಭದಲ್ಲಿ ಕೂಡ ಎಲ್ಲಿ ತಪ್ಪದ, ಇದನ್ನ ಹೆಂಗ್ ಸರಿ ಮಾಡ್ಕೊಂಡು ಹೋಗೋದು, ಇದಕ್ಕೆ ಯಾವ ರೀತಿ ಚಳವಳಿಯನ್ನ ರೂಪಿಸೋದು ಅಂತ ಹೇಳಿ ನಾವು ಬಂದಿದ್ದೀವಿ. ನಮ್ ಸ್ನೇಹಿತ ಚುನಾಪ್ ಯಾಕೋ ಜಾತ್ರೆ ಜಾತ್ರೆನಾಗತ್ತಾನ. ಇದೊಂದು ಚಳವಳಿ ಅದ, ಇದು ಜಾತ್ರೆ ಅಲ್ಲಿ ದಯವಿಟ್ಟು ಅದನ್ನ ವಾಪಸ್ ತಗೊಳ್ರಿ. ಇದೊಂದು ಚಳವಳಿ ಅದ. ಈ ಚಳವಳಿ ಯಶಸ್ವಿ ಆಗ್ಲಿಕ್ಕೆ ನೀವು ಹಗಲು ರಾತ್ರಿ ಇಲ್ಲಿ ಕುಂತಿದ್ರಿ, ನಿಮ್ ಕಷ್ಟ ನೋವು ನಮಗೆ ಅರ್ಥ ಆಗ್ತದ. ಅನೇಕ ವಿಷಯಗಳನ್ನ ಸುಭಾಸನ್ ಅವರು ಇಲ್ಲಿ ಕೊಟ್ಟಿದ್ದಾರೆ. ನಮಗೆ ಎಲ್ಲೆಲ್ಲಿ ಅನ್ಯಾಯ ಆಗತ್ತಂತೆ ಅಂತ ಹೇಳಿ, ನ್ಯಾಯಯುತ ಮತ್ತು ಲಾಭದಾಯಕ ಬೆಲೆ ನಿಗದಿ ಮಾಡುವಲ್ಲಿ ನಮಗೆ ಅನ್ಯಾಯ ಆಗೈತೆ ಅನ್ನುವಂತ ಮಾತನ್ನು ಕೊಟ್ಟಿದಾರ. ಅದು ನಮ್ ಜವಾಬ್ದಾರಿ ಅದ, ಅದನ್ನ ಮಾತಾಡ್ತೀವಿ. ಕಾಸ್ಟ್ ಆಫ್ ಕಲ್ಟಿವೇಶನ್ ಅಂದ್ರೆ ಕಬ್ಬು ಬೆಳೆಯುವಾಗ ನಮ್ಗೆ ಏನು ಖರ್ಚಾಕೈತೆ ಅನ್ನೋದು ನೈಜವಾಗಿ ಅಧಿಕಾರಿಗಳು ತೋರಿಸುವುದಿಲ್ಲ, ಅದರಿಂದ ನಮಗೆ ಅನ್ಯಾಯ ಆಕೈತೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಸಕ್ಕರೆ ಕಾರ್ಖಾನೆಯವರು ಇಳುವರಿ ನಮ್ದು ಎಷ್ಟೈತೆ ಅಂತೇಳಿ ನ್ಯಾಯ ಸಮ್ಮತ ತೋರಿಸುವುದಿಲ್ಲ ಅಂತ ಹೇಳಿದಾರೆ. ನಾನು ಮೊನ್ನೆ ಹೇಳಿದ್ದೀನಿ, ಅದಕ್ಕೆ ಸರ್ಕಾರನ ಇಳುವರಿ ನೋಡ್ಬೇಕು, ಕಾರ್ಖಾನೆ ಎದುರುಗಡೆ ಲ್ಯಾಬೊರೇಟರಿ ಸರ್ಕಾರದ ಇರ್ಬೇಕನ್ನುವಂತ ಒತ್ತಾಯವನ್ನು ನಿಮ್ಮ ಮೂಲಕ ನಾನು ಮಾಡ್ತೀನಿ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಭರವಸೆ ಕೊಟ್ಟಿದ್ದಾರೆ ಮೊನ್ನೆ ಬಜೆಟ್ನಾಗ, ಕಾರ್ಖಾನೆ ಎದುರುಗಡೆ ವೇಬ್ರಿಡ್ಜ್ ಆಗ್ಬೇಕು ಅನ್ನುವಂಥದ್ದು ಕೂಡ ನಂದು ಒತ್ತಾಯ ಅದ. ಕಬ್ಬು ಸಾಗಾಣಿಕೆ ಕಟಾವಿನಲ್ಲಿ ಏನು ಹೆಚ್ಚು ಖರ್ಚು ತೋರಿಸ್ತಾ ಇದ್ದಾರೆ ಕಾರ್ಖಾನೆ ಅವರು, ದೂರಿನ ಕಬ್ಬು ತಂದು ಅಂತ ಹೇಳಿ. ದೂರಿನ ಕಬ್ಬು ತರಕ ಅವ್ರಿಗೆ ಅವಕಾಶ ಇಲ್ಲ. ಮೊದಲು ತಮ್ಮ ಕಾರ್ಖಾನೆ ವ್ಯಾಪ್ತಿಗೆ ಕಬ್ಬು ನುಡಿಸ್ಬೇಕಾಗ್ತದ, ಆಮೇಲೆ ದೂರಿನ ಕಬ್ಬು ತರಬೇಕಾಗ್ತದ. ನಂದು ಕೂಡ ಇದಕ್ಕೆ ಸಹಮತ ಇದೆ ಅನ್ನುವಂತ ಮಾತನ್ನ ಹೇಳ್ತೀನಿ. ಅವ್ರು ಇನ್ನೊಂದು ಹೇಳಿದಾರ, ಮೊದಲು 8.5 9 ಇತ್ತು, ಅದನ್ನ 10.25 ಹೋತಾರ, ಅದಾಗಬಾರ್ದು ಅನ್ನುವಂಥದ್ದು ಹೇಳಿದಾರೆ. ಅದು ಅರೇ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತೇಳಿ ಬಂದಿಲ್ಲ ನಾವು. ಒಬ್ಬ ಕಬ್ಬು ಬೆಳೆಗಾರ ನೋವಿನಲ್ಲಿ ಅದಾನ.
ಯಾರು ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಕ್ ನಾವು ಅದು ಸುಮ್ಮನೆ.
ನಾನು ಒಬ್ಬ ಕಬ್ಬು ಬೆಳೆಗಾರದನೇ. ನಮ್ಮ ಇಲ್ಲಿದ್ದಂತ ಮುಖಂಡರು ಕೂಡ ರೈತರ ಪರವಾಗಿ ಅದಾರ. ನಾವು ರೈತರ ಪರವಾಗಿರ್ತಕ್ಕಂಥ ಕಳಕಳಿ ಹಿನ್ನೆಲೆಯಲ್ಲೂ ಇಲ್ಲಿ ಭಾಗವಹಿಸಿದ್ದೇವೆ. ಯಾರು ಈ ಸಮಸ್ಯೆ ಬಗೆಹರಿಸಬೇಕಾಗಿತ್ತು, ಕಳೆದ 6 ದಿನಗಳಲ್ಲಿ ಈ ಕಡೆ ತಿರುಗಿ ನೋಡಿಲ್ಲ. ನಾಚಿಕೆ ಆಗ್ಬೇಕು ಅವ್ರಿಗೆಲ್ಲ. ಅವ್ರು ಪ್ರಶ್ನೆ ಮಾಡ್ಬೇಕು. ನಾವಿಲ್ಲಿ ಬಂದಿದ್ದೀವಿ, ನಿಮ್ ಪರವಾಗಿ ಧ್ವನಿ ಎತ್ತಕ್ ಬಂದಿದ್ದೀವಿ, ನಿಮ್ ಪರವಾಗಿ ಹೋರಾಟ ಮಾಡಕ್ ಬಂದಿದ್ದೀವಿ. ಅದನ್ನ ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಹೀಗಾಗಿ ಅಲ್ಲಿಯೂ ಕೂಡ ನಾವು ಗಮನ ಸೆಳೆಯುವಂತ ಕೆಲಸವನ್ನು ಮಾಡ್ತೀವಿ. ಮತ್ತು ಅಕಸ್ಮಾತ್ ಸುಟ್ಟು ಕಬ್ಬಿಗೆ ಪ್ರತಿಶತ 25ರಷ್ಟು ಕಡಿತ ಮಾಡಿ ಬಂದಿದ್ದಾರೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ.
ಚುನಪ್ಪ ಅವರು ಅವಾಗ ಪ್ರಸ್ತಾಪ ಮಾಡಿದ್ರು, ಯಾವ ಕಾರ್ಖಾನೆಯವರು ಕಬ್ಬು ಓದಿರ್ಕಿಲ್ಲ. ಆ ವರ್ಷ ಸನ್ಮಾನ್ಯ ಯಡಿಯೂರಪ್ಪನವರು ರೈತ ಮುಖಂಡರು ರೈತರ ಕಳಕಳಿಯನ್ನು ಅರ್ಥ ಮಾಡಿಕೊಂಡು ಪ್ರತಿ ಹೆಕ್ಟರ್ಗೆ 25,000 ರೂಪಾಯಿಗಳನ್ನ ನಾವು ಕೊಟ್ಟಿದೀವಿ ಅನ್ನುವಂತ ಹೆಮ್ಮೆ ಇದೆ ನಮಗೆಲ್ಲ. ಅವತ್ತು ರೈತರು ತಗೊಂಡಿದ್ದಾರೆ, ನಾವೆಲ್ಲ ಹೋರಾಟ ಮಾಡಿ ಅವತ್ತು ಚುನಾಪ್ ಅವರು ಇರ್ಬೋದು, ಎಲ್ಲರೂ ಹೋರಾಟ ಮಾಡಿ ನಾವು ತಗೊಂಡಿದ್ದೀವಿ ಅವತ್ತು. ಆ ಕಳಕಳಿ ಇತ್ತವರಲ್ಲಿ. ಹೀಗಾಗಿ ನಾನೆಲ್ಲ ಹೇಳಕ್ ಹೋಗಿಲ್ಲ, ಯಾಕಂದ್ರ ಬಹಳಷ್ಟು ನಾವು ನಮ್ಮ ರಾಜ್ಯ ನಾಯಕರ ಮಾತುಗಳನ್ನು ಕೇಳಬೇಕಾಗ್ಯದ. ಅವರ ನೇತೃತ್ವದಲ್ಲಿ ಯಾರ್ಯಾರು ಗಮನ ಸೆಳಿಬೇಕು, ಕೇಂದ್ರದಿರ್ಬೋದು ಅಲ್ಲಿ ಗಮನ ಸೆಳಿತೀವಿ, ರಾಜ್ಯದಿರ್ಬೋದು ಅಲ್ಲಿ ಬಿಸಿ ಮುಟ್ಟಿಸ್ತೀವಿ ಅನ್ನುವಂತ ಮಾತನ್ನ ಇವತ್ತು ಹೇಳ್ತಾ, ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ನಮ್ಗೇನ್ ರೈಟಿಂಗ್ ಕೊಟ್ಟಿದ್ದೀರಿ, ಸ್ವತಃ ನನಗೂ ಅನುಭವದ, ನೀವು ಹೇಳಿದಂತ ಮಾತುಗಳನ್ನು ಕೂಡ ನಾವು ಕೇಳ್ತಾ ಇವತ್ತು ಈ ಹೋರಾಟ ಯಶಸ್ವಿ ಆಗಲಿ. ನಾನು ಹೋರಾಟಕ್ಕೆ ಬಂದಿಲ್ಲ ಅಂದ್ರೂ ಕೂಡ ಪ್ರತಿನಿತ್ಯ ಹೋರಾಟದ ಮುಖಂಡರ ಜೊತೆ ನಾನು ಸಂಪರ್ಕದಾಗಿದ್ದೀನಿ. ಇವತ್ತೇನಾಯ್ತು, ಏನೇನ್ ಆಗ್ಬೇಕು ಅನ್ನುವಂತ ಚರ್ಚೆ ಮಾಡ್ತಾ ಇದೀವಿ. ಹೀಗಾಗಿ ನಾವು ನಿಮ್ಮನ್ನು ಬಿಟ್ಟಿಲ್ಲ, ನಿಮ್ ಜೊತೆ ಇದೀವಿ. ಈ ಹೋರಾಟ ಯಶಸ್ವಿ ಆಗಲಿ, ರೈತರು ಬೀದಿಗೆ ಬರಬಾರ್ದು ಅನ್ನುವಂತ ಕಳಕಳಿಯಿಂದ ನಾವೇನ್ ಬಂದಿದ್ದೀವಿ. ಆ ಬಂದಂತ ಸಂದರ್ಭದಲ್ಲಿ ನನಗೂ ಕೂಡ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಾನು ಮತ್ತೆ ಮತ್ತೆ ಬರಾವದನಿ. ಹೀಗಾಗಿ ನಾನು ಮಾತಾಡೋದಕ್ಕಿಂತ ನಮ್ಮ ರಾಜ್ಯ ಅಧ್ಯಕ್ಷರು ಮಾತಾಡಬೇಕಾದಂತ ಅಗತ್ಯ ಇದೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ.